ಜಗದೇಕ ಮಾತಃ. ಆಕುಶ ಪುಷ್ಪಬಾಣಹಸ್ತೆ ನಮಸ್ತೆ ನಮಸ್ತೆ. ಚತುರ್ಭುಜೆ ಚಂದ್ರಕಲಾವತಂಸೆ.
ಅಕ್ಬರ್ ವಿ ಅವರಿಗೆ ವಂದನೆಗಳು. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಹನೀಯರಿಗೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಪ್ರಾಜ್ಞರಿಗೆ ಸ್ವಾಗತವನ್ನ ಕೋರಲಿದ್ದಾರೆ ಶಿವಕುಮಾರ್.
ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರ.
ನಮ್ಮ ಪ್ರಾರ್ಥನೆಯು ಇಷ್ಟೇ, ಮಾದೇಶ್ವರ ಸೋಲಿಸಬೇಡ ಗೆಲ್ಲಿಸಯ್ಯ. ಬಂಧುಗಳೇ,
ಪರವಾಗಿ ಮತ್ತೆ ಪ್ರೆಸ್ ಕ್ಲಬ್ ಪರವಾಗಿ ಅವರಿಗೆ ನಾನು ಸ್ವಾಗತ ಕೋರ್ತೇನೆ. ಇನ್ನು ಮಾಧ್ಯಮ ಅಕಾಡೆಮಿಯ
ಪ್ರದಾನ ಸಮಾರಂಭವನ್ನ ಜ್ಯೋತಿಯನ್ನ ಬೆಳಗಿಸುವುದರ ಮುಖೇನ ಉದ್ಘಾಟಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ ರವರು, ಸಚಿವರಾದ ಶ್ರೀ ಕೆ ಜೆ ಜಾರ್ಜ್ ಅವರು, ಮಾನ್ಯ ಸಚಿವರಾದ ಶ್ರೀ ಕೆ ಎಚ್ ಮುನಿಯಪ್ಪನವರು, ಶ್ರೀಮತಿ lakshmihebbalkar ಅವರು, ಶ್ರೀ ಕೆ ಗೋವಿಂದರಾಜುರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಶಾಸಕರಾದಂತಹ ರಿಜ್ವಾನ್ ಅರ್ಷದ್ ಅವರು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು. ಬೆಂಗಳೂರಿನ ವೆಬ್ಸೈಟ್ ಕ್ಯಾಲೆಂಡರ್ ನೀವೆಲ್ಲರೂ ಕಾಣ್ತಾ ಇದ್ದೀರಿ. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸಿದ್ಧಪಡಿಸಿರುವಂತಹ 2025ರ ಕ್ಯಾಲೆಂಡರ್. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್ನ ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಮ್ರ ಕೋರಿಕೆ. ಲೋಕಾರ್ಪಣೆಯಾಗಿದೆ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವೆಬ್ಸೈಟ್. ಬರಲಿ ನಿಮ್ಮೆಲ್ಲರಿಂದ ದೊಡ್ಡ ಚಪ್ಪಾಳೆ.